ಒಂದು ಸಾವಿರದ ಐನೂರು ಮೇಲೆಯೇ ಇದೆ ಪಾಪ್ಯುಲೇಷನ್ನು ನಮಗೆ ಏನಾಗಿದೆ ಅಂದರೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ ಗ್ರಾಮ ಪಂಚಾಯತಿಗೆ ಅಷ್ಟಷ್ಟೇ ಅನುದಾನ ಬರ್ತಾಯಿದೆ ಡೆವಲಪ್ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ ಕಸ ತುಂಬ ಕಸ ಓಡಿಸೋಕ್ಕೂ ಆಗ್ತಾಯಿಲ್ಲ ನಮ್ಮ ಗ್ರಾಮ ಪಂಚಾಯಿತಿಯಿಂದ ನಮಗೆ ಆದಷ್ಟು ಮೊನ್ನೆ ಮಾನ್ಯ ಶಾಸಕರು ಪಟ್ಟಣ ಪಂಚಾಯತಿಗೆ ವಿಧ ವಿಧಾನಸ ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ಪ್ರಪೋಸಲ್ ಇಟ್ಟಿದ್ದಾರೆ ಅದರಿಂದ ನಮ್ಮ ಜಿಲ್ಲಾಧಿಕ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಆ ಪ್ರಪೋಸಲನ್ನು ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಬೇಕಾಗಿ ಅವರಲ್ಲಿ ಮನವಿ ಮಾಡ್ತೀನಿ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಹೆಂಗಾಗಿದೆ ಅಂದರೆ ಆ ಬೀದಿಗಳು ರೋಡ್ಸ್ ನೋಡಬೇಕು ತುಂಬ ಹೀನಾಯವಾಗಿದೆ ಗ್ರಾಮ ಪಂಚಾಯತಿಗೆ ಅನುದಾನಗಳೇ ಬರ್ತಾ ಇಲ್ಲ ಸರ್ಕಾರದಿಂದ ಪಟ್ಣ ಪಂಚಾಯಿತಿಯಾಗಿ ಏರಿಸಿದ್ರೆ ಉತ್ತಮವಾಗಿ ಕೆಲಸ ಮಾಡ್ಬೋದು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ನಮಸ್ಕಾರ ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜಣ್ಣವ್ರಿಗೆ ನಮ್ಮ ನಂಗ್ಲಿ ಪಂಚಾಯಿತಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದಗಳು ತಿಳಿಸ್ತೀನಿ ಯಾಕಪ್ಪ ಅಂತೇಳಿದ್ರೆ ನಮ್ಮ ನಂಗ್ಲಿ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯತಿಗೆ ಅಂತ ಹೇಳಿಬಿಟ್ಟು ವಿಧಾನಸಭೆಯ ಅಧಿವೇಶನದಲ್ಲಿ ನಿನ್ನೆ ದಿನ ಪ್ರಸ್ತಾಪ ಸಲ್ಲಿಸಿರುತ್ತಾರೆ ಪ್ರಸ್ತಾಪ ಸಲ್ಲಿಸಿದಾಗ ನಮಗೆ ಸರ್ಕಾರದಿಂದ ಬಂದಿರೋ ಉತ್ತರ ಅಂತ ಅಂತೇಳಿದ್ರೆ ಜಿಲ್ಲಾಧಿಕಾರಿಗಳಿಂದ ಯಾವುದೇ ರೀತಿಯಾದಂಥ ಒಂದು ಪ್ರಸ್ತಾವನೆ ಬಂದಿಲ್ಲ ಅನ್ನೋದು ಇದೊಂದು ಬೇಸರದವಾಗಿ ವಿಚಾರ ಆಗಿದೆ ಯಾಕಂತೇಳಿದ್ರೆ ನಮ್ಮ ಮುಳುಬಾಗಿಲು ತಾಲೂಕು ಕೇಂದ್ರದ ನಂತರ ಅತಿ ಹೆಚ್ಚು ವಹಿವಾಟು ವ್ಯಾಪಾರ ವಹಿವಾಟು ನಡೆಯುವಂಥ ಒಂದು ಸ್ಥಳ ನಂಗ್ಲಿ ಹಾಗೆ ಸುತ್ತಮುತ್ತಲಿನ ಇಲ್ಲಿ ಬೈಪಲ್ಲಿಂದ ಬೈಪಲ್ಲಿಯಿಂದ ನಮ್ಮ ಹೆಬ್ನಿವರೆಗೂ ಪ್ರತಿ ಶನಿವಾರ ಎಲ್ಲರೂ ಸಹ ಒಂದು ಜನರೆಲ್ಲರೂ ಬಂದು ಇಲ್ಲಿ ವ್ಯಾಪಾರ ವಹಿವಾ ಇಟ್ಟು ಒಂದು ಸಂತೆ ನಡೆಯುತ್ತೆ ಸುಮಾರು ಆ ಒಂದು ಶನಿವಾರ ದಿನವೇ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಜನ ಸೇರುವಂಥ ಒಂದು ಸ್ಥಳ ಇದೆ ನಮ್ಮ ನಂಗ್ಲಿ ಈ ಒಂದು ಎಲ್ಲ ರೀತಿಯಲ್ಲೂ ನಮ್ಮ ಎಲಿಜಿಬಲ್ ಆಗಿರುವಂಥ ನಮ್ಮ ನಂಗ್ಲಿ ಗ್ರಾಮ ಪಂಚಾಯಿತಿ ಎಲಿಜಿಬಲ್ ಆಗಿರುತ್ತೆ ಈ ಒಂದು ನಂಗ್ಲಿ ಗ್ರಾಮ ಪಂಚಾಯಿತಿಯನ್ನು ಮೇಲ್ದರ್ಜೆಗೇರಿಸಲು ಪ್ರಸ್ತಾವನೆ ಸಲ್ಲಿಸದಿರೋದು ಒಂದು ಬೇಸರ ವಿಚಾರವಾಗಿದೆ ನಮ್ಮ ನೋವೇನಂತ ಹೇಳಿದ್ರೆ ನಮ್ಮ ಮೂರನೇ ತಾರೀಕು ಅನ್ಸುತ್ತೆ ಡಿಸೆಂಬರ್ ಮೂರನೇ ತಾರೀಕು ಜಿಲ್ಲಾಧಿಕಾರಿಗಳಿಂದ ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ಒಂದು ಇದು ಬರುತ್ತೆ ಲೆಟರ್ ಬರುತ್ತೆ ಅದರಲ್ಲಿ ಗೌನ್ಪಲ್ಲಿ ಸೇರಿಸಿರ್ತಾರೆ ಶ್ರೀನಿವಾಸಪುರ ತಾಲೂಕು ಗೌನ್ಪಲ್ಲಿ ಸೇರಿಸಿರುತ್ತಾರೆ ಆದರೆ ನಮ್ಮ ನಂಗ್ಲಿಗೆ ಇದು ಮಿಸ್ಸಿಂಗ್ ಆಗಿರುತ್ತೆ ಇದನ್ನು ನಾವು ನಮ್ಮ ಶಾಸಕರ ಗಮನಕ್ಕೆ ತಂದಾಗ ಈಗಾಗಲೇ ಶಾಸಕರು ಇದಕ್ಕೆ ಮುಂಚೆನೂ ಸಹ ಒಂದು ಎರಡು ಮೂರು ಬಾರಿ ನಮ್ಮ ಜಿಲ್ಲಾಧಿಕಾರಿ ಕಚೇರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿರ್ತಾರೆ ಆ ಲಿಸ್ಟಲ್ಲಿ ಇಲ್ದಿರೇ ಇರೋದು ಆಗಿರುತ್ತೆ ಅವಾಗ ಶಾಸಕರು ಏನು ಮಾಡ್ತಾರೆ ಅಂದರೆ ಅಧಿವೇಶನದಲ್ಲಿ ಈ ಒಂದು ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಉತ್ತರ ನೀಡಿರುತ್ತಾರೆ ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಸಹ ಒಂದು ಇಲ್ಲಿನ ಏನು ದಾಖಲೆಗಳಿರುತ್ತೆ ಇಲ್ಲಿನ ಒಂದು ಹನ್ನೊಂದು ಸಾವಿರ ಏನು ಪಾಪ್ಯುಲೇಷನ್ ಇದೆ ಮತ್ತು ಇಲ್ಲಿರೋ ಎಲ್ಲ ಕಟ್ಟಡಗಳು ಹಾಗೆ ಎಲ್ಲ ವಿಚಾರಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳಿಸಿರುತ್ತಾರೆ ಇದೆಲ್ಲವನ್ನು ಗಮನಹರಿಸಿ ಇದೆಲ್ಲವೂ ಅವರು ತಮ್ಮ ಗಮನಕ್ಕೆ ತೆಗೆದುಕೊಂಡು ಮುತುವರ್ಜಿ ವಹಿಸಿ ನಮ್ಮ ಗ ನಂಗ್ಲಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೇರಿಸಂತೆ ಹೇಳಬೇಕಂತೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೇವೆ ಅದೇ ರೀತಿ ಇನ್ನೊಂದೇನಂತ ಹೇಳಿದ್ರೆ ಈ ತಿಂಗಳು ಮೂವತ್ತೊಂದನೇ ತಾರೀಕೆ ಕೊನೆಯ ದಿನ ಆಗಿರುತ್ತೆ ಏನೋ ಪ್ರಸ್ತಾವನೆ ಸರ್ಕಾರ ಮಟ್ಟಕ್ಕೆ ಸಲ್ಲಿಸಲು ಮೂವತ್ತೊಂದನೇ ದಿನವೇ ಮೂವತ್ತೊಂದನೇ ತಾರೀಕು ಸಾರಿ ಮೂವತ್ತೊಂದನೇ ತಾರೀಕು ಕೊನೆಯ ದಿನ ಆಗಿರುತ್ತೆ ಇದನ್ನು ಜಿಲ್ಲಾಧಿಕಾರಿಗಳು ಪರಿಗಣಿಸಿ ದಯವಿಟ್ಟು ಇದನ್ನು ಪ್ರಸ್ತಾವನೆಯನ್ನ ಸರ್ಕಾರ ಗಮನಕ್ಕೆ ತಂದು ಆದಷ್ಟು ಬೇಗ ನಮ್ಮ ನಂಗ್ಲಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯತಿಗೆ ಅಂತ ಅಂತೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ದಯವಿಟ್ಟು ಜಿಲ್ಲಾಧಿಕಾರಿಗಳಲ್ಲಿ ವಿನಮ್ರದಿಂದ ಮನವಿ ಮಾಡ್ಕೊತೇವೆ ಸ್ವಾಮಿ ನಮ್ಮದು ಗಡಿ ಭಾಗ ಆಗಿದೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯಿತಿ ಬಂದ್ಬಿಟ್ಟು ಗಡಿ ಭಾಗ ಆಗಿದೆ ಇಲ್ಲಿ ಪಾಪ್ಯುಲೇಷನು ಜಾಸ್ತಿ ಆಗಿದೆ ಪ್ರತಿ ವರ್ಷ ಕಸ ವಿಲೇವರಿಗೆ ಸುಮಾರು ಒಂದು ಕೋಟಿ ರೂಪಾಯಿ ಖರ್ಚಾಗ್ತದೆ ಇದರಲ್ಲಿ ಗ್ರಾಮ ಪಂಚಾಯತಿಗೆ ಬರೋ ಹಣದಲ್ಲಿ ಯಾವುದೇ ರೀತಿಯಲ್ಲೂ ಸಹ ಅವರು ಕಸ ವಿಲೇವರಿ ಮಾಡ್ಲಿಕ್ಕೆ ಆಗ್ತಿಲ್ಲ ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ ಒಂದು ಕಂಜೆಸ್ಟೆಡ್ ಆಗಿಬಿಡ್ತಿದೆ ಬರ್ತಾ ಬರ್ತಾ ಆದ್ದರಿಂದ ನಮ್ಮ ಪಟ್ಟಣ ಪಂಚಾಯಿತಿ ಬಂದರೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಗೆ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು ಮತ್ತು ಡ್ರಿಂಕಿಂಗ್ ವಾಟರ್ ಇರ್ಬೋದು ಎಲ್ಲ ರೀತಿಯಲ್ಲೂ ರಸ್ತೆಗಳಾಗಿರ್ಬೋದು ಎಲ್ಲ ರೀತಿಯಲ್ಲಿ ಅನುಕೂಲ ಆಗುತ್ತೆ ಒಂದು ಒಂದು ಭರವಸೆಯಿಂದ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ದಯವಿಟ್ಟು ನಮ್ಮ ಮನವಿಯನ್ನು ಈಗಾಗಲೇ ನಮ್ಮ ಶಾಸಕರಿಂದ ಸಹ ನಿಮಗೆ ಮನವಿ ಬಂದಿರತ್ತೆ ಇಲ್ಲ ಅಂತೇಳಿ ನಮ್ಮ ಶಾಸಕರಿಯ ಬಳಿಯೂ ನಾವು ಚರ್ಚಿಸಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಬಂದು ನಾವು ಪ್ರಸ್ತಾವನೆ ಇಡ್ತೀವಿ ಇದಕ್ಕೆಲ್ಲದಕ್ಕಿಂತ ಮುಂಚೆ ಸರ್ಕಾರದಿಂದಾನೇ ನಿಮಗೆ ಒಂದು ಇದು ಬಂದಿದೆ ಆದೇಶ ಬಂದಿದೆ ಹನ್ನೊಂದು ಸಾವಿರ ಹದಿನೈದು ಸಾವಿರ ಯಾವ ಗ್ರಾಮಕ್ಕೆ ಪಂಚಾಯತಿಗಳಿರತ್ತೋ ಅದನ್ನು ಏರಿಸಬಹುದು ಅಂತ ದಯವಿಟ್ಟು ಇದನ್ನು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನ ಪ್ರಾರ್ಥನೆ ಮಾಡ್ತೇನೆ ನಾವು ಇಪ್ಪತ್ತೈದನೇ ತಾರೀಕು ಒಳಗಡೆ ಈ ಒಂದು ಪ್ರಸ್ತಾವನೆಯನ್ನು ಸರ್ಕಾರದ ಗಮನಕ್ಕೆ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯಿತಿಯಿಂದ ಪಾದಯಾತ್ರೆ ಮುಖಾಂತರ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡುತ್ತಾ ನಿರಂತರ ಒಂದು ಹೋರಾಟ ಮಾಡುತ್ತಾ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮೇಲ್ದರ್ಜೆಗೇರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸಲು ಪ್ರಾರ್ಥಿಸುತ್ತೇನೆ ಧನ್ಯವಾದಗಳು